ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಏನಿದು ಸೂಪರ್ ಡೂಪರ್ ಆಗಿದೆ ವೆದರ್. ವಾವ್, ಮಂಜು ಕವಿದಿದೆ, ಎಷ್ಟೊಂದು ಸಖತ್ತಾಗಿದೆ, ಬ್ಯೂಟಿಫುಲ್ ನೇಚರ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಮ್ಮ ಕೊಡಗಲ್ಲಿ ಆಲ್ಮೋಸ್ಟ್ ಆಲ್ ಸಾಮಾನ್ಯವಾಗಿ ಹೀಗೆ ಇರುತ್ತೆ ವೆದರು. ಹಾಗೆ ಎಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, ನಾವು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲರೂ ಅಲ್ಲಿಂದ ಒಂದು ಉಯ್ಯಾಲೆಗಳು ತರಬೇಕಿತ್ತು, ಆಯಿತಾ? ಅದಕ್ಕೆ ಅಂತ ಹೇಳಿ ನಾವು ನಮ್ಮ ಪಿಕಪ್ಪಲ್ಲೇ ಹೊರಟ್ವಿ ಎಲ್ಲರೂ. ತುಂಬ ದಿನ ಆಗಿತ್ತು ತೆಗೆದಿಟ್ಟು, ಅಲ್ಲೇ ತೆಗೆದಿಟ್ಟಿದ್ವಿ, ಬಟ್ ತೊಗೊಂಡು ಬರ್ಲಿಕ್ಕೆ ಆಗಿರಲಿಲ್ಲ ಅಂತ ಹೇಳಿ ಅವತ್ತು ಹೊರಟಿದ್ವಿ. ಹಾಗೆ ಅಲ್ಲಿ ಉಯ್ಯಾಲೆಗಳನ್ನ ತಗೊಂಡು ಅಲ್ಲಿಂದ ನೆಕ್ಸ್ಟು ನಮ್ಮ ದೊಡ್ಡಮ್ಮನ ಮನೆಗೆ, ಅಜ್ಜಿ ಮನೆಗೆಲ್ಲ ಹೋಗೋ ಒಂದು ಪ್ರೋಗ್ರಾಮ್ ಇತ್ತು. ಅಲ್ಲಿ ನಮ್ಮ ದೊಡ್ಡಪ್ಪನ ಮತ್ತು ಇನ್ನೊಂದು ಪೇಷಂಟ್ ನೋಡೋದಿತ್ತು, ಹಾಗೆ ಅಂತ ಹೇಳಿ ಹೊರಟಿದ್ವಿ ಫ್ರೆಂಡ್ಸ್. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ. ಹೇಗಿದೆ ವೆದರ್ ಅಲ್ವಾ? ನಮಗೆ ಕೊಡಗಲ್ಲಿರೋರಿಗೆ ಕಾಮನ್ ಆಗಿ ಇದೇನು ಡಿಫ್ರೆಂಟ್ ಅಂತ ಅನಿಸಲ್ಲ, ಬಟ್ ಹೊರಗಡೆಯಿಂದ ನೋಡೋರಿಗೆ ತುಂಬಾ ಒಂಥರ ಅದ್ಭುತವಾಗಿ ಕಾಣುತ್ತೆ. ಎಷ್ಟೊಂದು ಚೆನ್ನಾಗಿದೆ, ಇವರೊಂಥರ ಸ್ವಿಟ್ಜರ್ಲ್ಯಾಂಡಲ್ಲೋ ಅಮೇರಿಕಾದಲ್ಲೋ ಇದ್ದಾರೇನೋ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಫೈನಲಿ ನಾವು ನಮ್ಮ ಪಿರಿಯಾಪಟ್ಟಣಕ್ಕೆ ಎಂಟ್ರಿ ಕೊಟ್ವಿ. ನಮ್ಮ ಊರು ನಮ್ಮ ಹೆಮ್ಮೆ ಅಲ್ವಾ, ಮರೆಯೋಕ್ಕಾಗುತ್ತಾ ಅಲ್ವಾ? ನಾವು ಹುಟ್ಟಿದ ಊರನ್ನ ಯಾವಾಗಲೂ ಮರೆಯೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಹಾಗೆ ಅಲ್ಲಿ ಪಿರಿಯಾಪಟ್ಟಣದಿಂದ ತಂಗಿ, ತಂಗಿ ಮಗ ಬಂದರು. ಹಾಗೆ ಅವ್ರನ್ನ ಕರ್ಕೊಂಡು ನನ್ನ ಮಕ್ಕಳು ಹಿಂದೆ ಕೂತ್ಕೊಳ್ಳೋ ಆಸೆ ಅವರಿಗೆ ಪಿಕಪ್ಪಲ್ಲಿ, ಅವ್ರಿಗೆ ಅದೊಂಥರ ಎಂಜಾಯ್ ಮಾಡ್ತಾಯಿದ್ರು ಅವರು ಆ ಲೈಫ್ನ, ತುಂಬ ಖುಷಿ ಪಡ್ತಾಯಿದ್ರು. ಅಷ್ಟೊಂದು ಬಿಸಿಲಿದ್ರು ನಾವು ಹಿಂದೆ ಕೂತ್ಕೊತೀವಿ, ಹಿಂದೆ ಕೂತ್ಕೊತೀವಿ ಅಂತ ಹೇಳಿ ಕೂತ್ಕೊಂಡಿದ್ರು. ಹಾಗೆ ನಮ್ಮೂರಿಗೆ ಫೈನಲಿ ರೀಚ್ ಆದ್ವಿ. ಫುಲ್ ಎಲ್ಲನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಹಾಗೆ ಸಿಂಪಲ್ಲಾಗಿ ಜಸ್ಟ್ ಎಲ್ಲ ಕಟ್ ಮಾಡಿ ಎಡಿಟ್ ಮಾಡಿ ಎಡಿಟ್ ಮಾಡಿ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಅವತ್ತು ಯಾರೋ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರಿ ಫ್ರೆಂಡ್ಸ್, ನಿಮ್ಮದು ತುಂಬ ಹಳೆ ಮನೇನ, ಅದರದ್ದೊಂದು ಹೋಮ್ ಟೂರ್ ಮಾಡಿ ಅಂತ. ನಾನು ಈ ಮನೆ ಹೋಮ್ ಟೂರ್ನ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮಾಡ್ತೀನಿ. ಹೇಗಿದ್ರು ಇವಾಗ ಬೇಸಿಗೆ ರಜೆ ಅಲ್ವಾ, ಇವಾಗ ಹೋಗಿದ್ದ ದಿನ ಅಂದರೆ ಹಾಗೆ ಹೋಗಿ ವಾಪಸ್ ಬಂದುಬಿಟ್ವಿ. ಸೊ ಇನ್ನೊಂದು ದಿನ ರಜಕ್ಕೆ ಅಂತ ಒಂದು ವಾರ ಹೋಗಿರ್ತೀನಲ್ಲ, ಅವಾಗ ಮಾಡ್ತೀವಿ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವ ತೋಟ, ಇದು ನಮ್ಮದೇ ತೋಟ. ಇವಾಗ ಹಳೆ ತೆಂಗಿನ ಮರಗಳನ್ನೆಲ್ಲ ತೆಗೆದಾಕಿದ್ದೀವಿ, ಹಾಗೆ ಅಡಿಕೆ ಮರಗಳನ್ನೆಲ್ಲ ತೆಗೆದು ರೀಪ್ಲಾಂಟೇಷನ್ ಮಾಡಿದ್ದಾರೆ. ಸೊ ಅದಕ್ಕೆ ಅಂತ ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ ಅಲ್ವಾ? ನಮ್ಮ ಹಳ್ಳಿ ಕಡೆ ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ಎಷ್ಟೋ ವರ್ಷ ಆಗಿತ್ತು ನಮ್ಮ ದೊಡ್ಡಮ್ಮನ ಮನೆಗೆ ಬಂದು. ನಾವು ಅವಾಗ ಅಂದರೆ ಚಿಕ್ಕಂದಲ್ಲಿದ್ದಾಗ, ಚಿಕ್ಕವರಿದ್ದಾಗ ನಮ್ಮ ದೊಡ್ಡಮ್ಮನ ಮನೆಗೆ ಮಾತ್ರ ನಾವು ರಜೆಗೆ ಬರ್ತಾ ಇದ್ದಿದ್ದು. ಅವಾಗಕ್ಕೂ ಇವಾಗಕ್ಕೂ ಮನೆ ತುಂಬಾ ಚೇಂಜ್ ಆಗಿದೆ, ನೋಡಲಿಕ್ಕೆ ತುಂಬ ಖುಷಿ ಆಗ್ತಿತ್ತು.
ನಾವು ರಜೆ ಇದ್ದಾಗ ಯಾರ ಮನೆಗೂ ಹೋಗ್ತಾ ಇರಲಿಲ್ಲ, ಇದೇ ದೊಡ್ಡಮ್ಮನ ಮನೆಗೆ ಬರ್ತಾಯಿದ್ವಿ. ಇಲ್ಲಿಗೆ ಬರ್ತಾ ಇದ್ದಿದ್ದು ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನಮ್ಮ ದೊಡ್ಡಮ್ಮನ ಮಕ್ಕಳು ನಾವು ಎಲ್ಲ ಒಟ್ಟಿಗೆ, ನಾವೆಲ್ಲ ಒಂದು ಸ್ವಲ್ಪ ಒಂದೊಂದೇ ಏಜವರಾಗಿರೋದ್ರಿಂದ ಹಾಗೆ ಏನೋ ಸ್ವಲ್ಪ ಬಾಂಡಿಂಗ್ ಜಾಸ್ತಿ ನಮಗೂ ಅವ್ರಿಗೂ ಅಂತ ಹೇಳಿ ಇಲ್ಲಿಗೆ ಬಿಟ್ಟು ಇನ್ನೆಲ್ಲಿಗೂ ಜಾಸ್ತಿ ಹೋಗ್ತಾ ಇರಲಿಲ್ಲ. ಒಂದೋ ನಮ್ಮ ದೊಡ್ಡಮ್ಮನ ಮನೆಗೆ, ಇಲ್ಲ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ ಜಾಸ್ತಿ ರಜಕ್ಕೆ ಅಂತ ಹೇಳಿ. ಎಸ್ಪೆಷಲಿ ನಾವು ನಮ್ಮ ಒಂದು ಬಾಲ್ಯದ ಒಂದು ಬೇಸಿಗೆ ರಜೆಗಳನ್ನ ಆಲ್ಮೋಸ್ಟ್ ಆಲ್ ನಾವು ಈ ಮನೇಲೇ ಕಳೆದಿದ್ವಿ. ನಮ್ಮ ದೊಡ್ಡಮ್ಮನೂ ಅಷ್ಟೇ ತುಂಬಾ ಸ್ವೀಟ್ ಅಂದರೆ ಸ್ವೀಟು, ಒಂದು ಸ್ವಲ್ಪನೂ ಬೈಯಲ್ಲ ನಮಗೆ. ಏನೇ ತಪ್ಪು ಮಾಡಿದ್ರೂ ಅಷ್ಟೊಂದು ಮುದ್ದು ಮುದ್ದಾಗಿ ಪಾಲಿಶಲ್ಲಿ ಹೇಳ್ತಾ ಇರ್ತಿದ್ರು. ಅದಕ್ಕೆ ಅಂತ ಹೇಳಿ ಆದಷ್ಟು ದೊಡ್ಡಮ್ಮನ ಮನೆಗೆ ನಾವು ರಜಕ್ಕೆ ಬರ್ತಾಯಿದ್ವಿ. ಇವಾಗ ಅನಿಸ್ತಾ ಇದೆ, ಇವಾಗ ಆಲ್ರೆಡಿ ನಾವು ಮದುವೆ ಆಗಿದ್ದೀವಿ, ನಮ್ಮದೊಂದು ಸಂಸಾರ, ಎಷ್ಟೋ ವರ್ಷದ ನಂತರ ಹೋಗ್ತೀವಿ. ಆವಾಗ ಹೋಗೋದಕ್ಕೂ ಇವಾಗ ಹೋಗೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಇವಾಗ ಅನಿಸುತ್ತೆ ನಾವು ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಆ ಬಾಲ್ಯದ ದಿನಗಳನ್ನೆಲ್ಲ ಅಂತ. ನಿಜವಾಗ್ಲೂ ನಮ್ಮ ದೊಡ್ಡಮ್ಮನ ಮನೆ ಅಂತ ಹೇಳೋದು ನಮಗೆ ಅಷ್ಟೊಂದು ನೆನಪುಗಳು, ಅಷ್ಟೊಂದು ಅದ್ಭುತವಾದ ಮೆಮೊರಿಗಳಿದೆ. ಹೇಳ್ತಾ ಹೇಳ್ತಾ ಹೋದರೆ ಅದೇ ಒಂದಿನ ಆಗುತ್ತೆ, ಅಷ್ಟೊಂದು ಚೆನ್ನಾಗಿದೆ ಆ ನೆನಪುಗಳಂತೂ ತುಂಬ ಸೂಪರ್ ಡೂಪರ್ ಆಗಿತ್ತು ಫ್ರೆಂಡ್ಸ್. ಅಲ್ಲಿ ನಾವು ಹೋಗಿದ್ದೆ ನಮ್ಮ ದೊಡ್ಡಪ್ಪನ ನೋಡಲಿಕ್ಕೆ ಅಂತ ಹೇಳಿ, ಬಟ್ ನಮಗೆ ದೊಡ್ಡಪ್ಪ ಸಿಕ್ಕಿಲ್ಲ. ಆದರೆ ನಮಗೆ ಬೇರೆ ಬೇರೆ ಕೆಲಸಗಳಿದ್ದಿದ್ದರಿಂದ ದೊಡ್ಡಮ್ಮನ ಮಾತಾಡಿಸ್ಕೊಂಡು ಹಾಗೆ ಹೊರಟ್ವಿ. ಹಾಗೆ ಇಲ್ಲಿ ಹೊಳೆ ಕಾಣಿಸ್ತಲ್ಲ, ಇದು ಬಂದು ರಾಮನಾಥ್ಪುರ ಹೊಳೆ. ರಾಮನಾಥ್ಪುರ ಅಂತ ಹೇಳಿದರೆ ತುಂಬ ಜನ ಗೊತ್ತಿರುತ್ತೆ ಅನ್ಕೊತೀನಿ. ಹಾಗೆ ಸುಬ್ರಹ್ಮಣ್ಯ ಇದೆಯಲ್ವಾ, ಕುಕ್ಕೆ ಸುಬ್ರಹ್ಮಣ್ಯ, ಅದ್ರದ್ದು ಒಂದು ಏನು ಹೇಳ್ತಾರಲ್ಲ, ಒಂದು ಎರಡನೇ ದೇವಸ್ಥಾನನೋ ಅಥವಾ ಅದಾದಮೇಲೆ ಇದೇ ದೇವಸ್ಥಾನ ಅಂತ ಹೇಳ್ತಾರಲ್ಲ, ಹಾಗೆ ರಾಮನಾಥ್ಪುರ ದೊಡ್ಡ ಒಂದು ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ ಅಲ್ಲಿ. ಅಲ್ಲಿಂದ ಅಜ್ಜಿ ಮನೆ ಮುಗಿಸ್ಕೊಂಡು, ಅಜ್ಜಿ ಮನೇಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಏನೋ ಮರ್ತೋಯ್ತು ಅನ್ನೋಕ್ಕಿಂತ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಏನೋ ಮುಜುಗರ ಅಂತ ಹೇಳಿ ವೀಡಿಯೋ ಮಾಡ್ಕೊಳ್ಳಿಲ್ಲ ಅಷ್ಟೇ. ಅಲ್ಲಿಂದ ಮುಗಿಸ್ಕೊಂಡು ನನ್ನ ತಮ್ಮನ ಹೆಂಡತಿ ಮನೆಗೆ ಬಂದ್ವಿ. ಅಲ್ಲಿ ನನ್ನ ತಮ್ಮನ ಮಗನ ಆಟ ನೋಡಿ ಎಷ್ಟೊಂದು ಚೆಂದ ಕ್ಯೂಟ್ ಕ್ಯೂಟಾಗಿ ಆಟ ಆಡುತ್ತೆ ಅಲ್ವಾ ತಮ್ಮನ ಮಗ ಮತ್ತು ತಂಗಿ ಮಗ. ಆ ಮಕ್ಕಳ ಆಟ ನೋಡ್ತಾಯಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು ಅವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊತಾ ಇದ್ರೆ. ಅದರಲ್ಲೂ ಎಸ್ಪೆಷಲಿ ಅತ್ತೆ ದೊಡ್ಡಮ್ಮ ಅಂತ ಹೇಳಬೇಕಾದ್ರೆ ನಮ್ಮ ಮಕ್ಕಳು ಅನ್ನೋದಕ್ಕೆ ನಮಗೊಂಥರ ಖುಷಿ ಜಾಸ್ತಿನೇ ಇರುತ್ತೆ ಅಲ್ವಾ. ಈ ಮಕ್ಳಿಗೂ ಅಷ್ಟೇ ನಾವು ಅಂದರೆ ಖುಷಿ. ಇವಾಗ ನಾನು ಆಗಲೇ ಹೇಳ್ದಂಗೆ ನಾವು ನಮ್ಮ ದೊಡ್ಡಮ್ಮನ ಮನೇನ ತುಂಬ ಮಿಸ್ ಮಾಡ್ಕೊತೀವಿ, ನಮ್ಮ ದೊಡ್ಡಮ್ಮನ ತುಂಬ ಮಿಸ್ ಮಾಡ್ಕೊತೀವಿ ಅಂತ ಹೇಳಿದೆ ಅಲ್ವಾ. ಹಾಗೆ ಈ ಮಕ್ಳಿಗೂ ಇವಾಗ ನಮ್ಮನ್ನ ಆ ಸ್ಥಾನದಲ್ಲಿ ನೋಡ್ತಾ ಇರ್ತಾರೆ ಪಾಪ ಅಲ್ವಾ. ಹೀಗೆ ಮುಂದುವರಿತಾ ಇರುತ್ತೆ ಅಲ್ವಾ ನಮ್ಮದೊಂದು ಜೀವನ ಚಕ್ರ. ನಾವು ನಮ್ಮ ದೊಡ್ಡಮ್ಮನ ಇಷ್ಟಪಟ್ಟು, ಹಾಗೆ ನಮ್ಮ ತಂಗಿ ಮಕ್ಕಳು ನನ್ನ ತಮ್ಮನ ಮಕ್ಕಳು ನಮ್ಮನ್ನ ಇಷ್ಟಪಡ್ತಾರೆ. ಇದೇ ಥರ ಒಂದು ಮನುಷ್ಯನ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ ಅಲ್ವಾ.
ಮಕ್ಕಳ ಆಟ ನೋಡ್ತಾ ಇದ್ರೆ ಎಷ್ಟೊಂದು ಖುಷಿ ಆಗ್ತಾ ಇರುತ್ತೆ ಅಂದರೆ ನೋಡ್ತಾ ಇರೋಣ ಅನಿಸುತ್ತೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಪುನಃ ನಮ್ಮ ಮನೆಗೆ <laughs> ವಾಪಸ್ ಬಂದ್ವಿ ಫ್ರೆಂಡ್ಸ್. ನೋಡಿ, ಇದು ಹೋಮ್ ಟೂರ್ ಮಾಡಬೇಕಾದ್ರೆ ಇದೆಲ್ಲ ತೋರಿಸ್ತೀನಿ, ಹೇಗಿದೆ ನಮ್ಮ ಮನೆ, ಹಳೆ ಮನೆ ಅಂತ ಹೇಳಿ. ನಮ್ಮ ಹಳ್ಳಿ ಜೀವನನೇ ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಕಷ್ಟ ಅಂದ್ಕೊಂಡ್ರೆ ಕಷ್ಟ, ಸುಖ ಅಂದ್ಕೊಂಡ್ರೆ ಸುಖ. ಅದರಲ್ಲೂ ನಮಗೆ ಎರಡು ಜೀವನದ ಎಕ್ಸ್ಪೀರಿಯನ್ಸ್ ಇದೆ. ಹಳ್ಳಿ ಜೀವನದ ಎಕ್ಸ್ಪೀರಿಯನ್ಸು ಇದೆ, ನಮ್ಮ ಮಲೆನಾಡು ಕೊಡಗಿನ ಜೀವನದ ಎಕ್ಸ್ಪೀರಿಯನ್ಸ್ ಇದೆ. ಹಾಗೆ ನಮ್ಮ ಮನೆಯಿಂದ ಎಲ್ಲ ಮಾತುಕತೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಡಬೇಕಾದ್ರೆ ಆಲ್ರೆಡಿ 9:30 10 ಗಂಟೆ ರಾತ್ರಿನೇ ಆಗೋಗಿತ್ತು ಫ್ರೆಂಡ್ಸ್. ಪುನಃ ಮಾಮೂಲಿ ನಮ್ಮ ಕಾಡಿನ ಊರಿಗೆ ನಾವು ಪುನಃ ಎಂಟ್ರಿ ಕೊಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇನ್ನು ಮುಂದೆ ಬರುವ ಪ್ರತಿಯೊಂದು ವಿಡಿಯೋಗೂ ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಆಗಲೇ ಉಯ್ಯಾಲೆ ಅಂತ ಹೇಳಿದೆ ಅಲ್ವಾ, ಇದೇ ಉಯ್ಯಾಲೆ. ಈ ಒಂದು ಉಯ್ಯಾಲೆಗೋಸ್ಕರ ಇಲ್ಲಿಂದ ಅಲ್ಲಿ ತನಕ ಹೋಗಿದೆ. ಇದೊಂದೇ ಅಲ್ಲ, ನಾನು ಮತ್ತು ನಮ್ಮ ಫ್ರೆಂಡ್ಸ್ಗಳೆಲ್ಲ ಒಟ್ಟಿಗೆ ತಗೊಂಡಿದ್ವಿ 4, ಅದನ್ನ ತೊಗೊಂಬರ್ಲಿಕ್ಕೆ ಅಂತ ಹೋಗಿದ್ವಿ. ಹಾಗೆ ಒಂದು ಟೂರು ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.